20 February ಸೋಮವಾರ, 20ನೇ ತಾರೀಕು ಫೆಬ್ರವರಿ. TV9 digital ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ಮಾಘ ಮಾಸ ಕೃಷ್ಣ ಪಕ್ಷದ ಈ ಅಮಾವಾಸ್ಯೆಗಳು ಬಂದಾಗೆಲ್ಲ ಮಾಸದ ಪರಿವರ್ತನೆ. ನಾಳೆಯಿಂದ ಫಾಲ್ಗುಣ ಮಾಸವನ್ನು, ಅಂದರೆ ಸೂರ್ಯನಾರಾಯಣನ ಒಂದು ಕೃಪೆ, ಸೂರ್ಯನಾರಾಯಣ ಕುಂಭರಾಶಿಗೆ ಬಂದಾಗ ಪ್ರತಿ ವರ್ಷವೂ ಮಾಘ ಫಾಲ್ಗುಣ ಈ ಉತ್ತರಾಯಣ ಪುಣ್ಯಕಾಲ ಪ್ರಾರಂಭ ಆದ ನಂತರ ಈ 2 ತಿಂಗಳು ಸಂವತ್ಸರದ ಮುಕ್ತಾಯ, ಹೊಸ ವರ್ಷವು ಪ್ರಾರಂಭವಾಗುತ್ತೆ. ಆದರೆ ಈಗ ನೋಡೋಣ, ಇಲ್ಲಿ ಮಾಘ ಮಾಸ ಅಂತ ಹೇಳಿದರೆ ಅಮಾವಾಸ್ಯೆ ತಿಥಿ. ಅಮಾವಾಸ್ಯೆ ಅಂದರೆ ಸೂರ್ಯ ಚಂದ್ರರು ಕುಂಭರಾಶಿ, ಪ್ರತಿ ವರ್ಷವೂ ಕುಂಭರಾಶಿ ಸೇರಿದಾಗ ನಾವು ಅಮಾವಾಸ್ಯೆಯನ್ನು, ಅಂದರೆ ಕುಂಭಮಾಸದ ಅಮಾವಾಸ್ಯೆ, ಮಕರ ಮಾಸ, ಕುಂಭಮಾಸ, ಮೀನ ಮಾಸದ ಅಮಾವಾಸ್ಯೆ ಆದಾಗ ಚಾಂದ್ರಮಾನ ಯುಗಾದಿ. ಇದೆಲ್ಲ ತುಂಬ ಅಂದರೆ ಈ ಆಕಾಶದಲ್ಲಿ ಗ್ರಹಗಳು ವಿಶೇಷವಾಗಿ ಸೂರ್ಯ ಚಂದ್ರನ ಒಂದು ಚಲನದಿಂದ ಮಾಸಗಳ ಪರಿವರ್ತನೆಯನ್ನು ನೀವು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾ ಇದ್ದೀರಾ. ಕುಂಭಮಾಸ ಅಂಥೇಳಿ ಇಲ್ಲಿ ಧನಿಷ್ಠ ನಕ್ಷತ್ರ, ಪರಿಘಯೋಗ, ನಾಗಕರಣ, ಮತ್ತು ವಿಶೇಷವಾಗಿ ಇಲ್ಲಿ ಸೂರ್ಯನಾರಾಯಣ ಶನಿಮಹಾತ್ಮನೊಟ್ಟಿಗೆ ಸೇರುವುದರಿಂದ ಶಿವರಾತ್ರಿ ಹಬ್ಬವನ್ನು ನಾವೆಲ್ಲ ಆಚರಣೆ ಮಾಡಿದ್ದೀವಿ. ಶಿವರಾತ್ರಿ ಹಬ್ಬಕ್ಕೆ ಸ್ವಲ್ಪ ದೋಷಗಳು ಇತ್ತು, ದೋಷಗಳನ್ನು ನೋಡಿದ್ದೀವಿ. ಈ ಅಮಾವಾಸ್ಯೆ ದಿವಸ ಇವತ್ತೂ ದೇವ್ರ ಪೂಜೆ ಜಾಸ್ತಿ ಮಾಡ್ಕೊಂಬಿಡಿ, ಶುಭವಾಗುತ್ತೆ. ಮೇಷರಾಶಿ ನೋಡೋಣ. ಆದರೆ ಈ ಅಮಾವಾಸ್ಯೆ ಮೇಷರಾಶಿಗೆ <clears throat> ತುಂಬ ಶುಭ, ಆಕಾಂಕ್ಷೆಗಳು ಪೂರ್ಣವಾಗುತ್ತೆ. ಏನೇನು ಸಂಕಲ್ಪ ಮಾಡ್ಕೊಳ್ತೀರೋ ವಿಶೇಷವಾಗಿ ನಿಮಗೆ ಜಯವಾಗುತ್ತೆ. ಯಾಂತಿ ದೇವ ವ್ರತ ದೇವಾನ್ ಪಿತೃನ್ಯಾಂತಿ ಪಿತೃವ್ರತಾಹ. ಇದು ಭಗವದ್ಗೀತೆಯಲ್ಲಿ ದೇವರು ಹೇಳ್ತಾರೆ. ಪಿತೃ ಪೂಜೆ ಮಾಡುವಂಥ ಶುಭ ದಿವಸ, ಇಷ್ಟು ಭಕ್ತಿಯಾಗಿ ಹೇಳ್ಕೊಂಬಿಡಿ, ಪಿತೃಗಳು ನಿಮ್ಗೆ ಆಶೀರ್ವಾದ ಕೊಡ್ತಾರೆ. ಪಿತೃಗಳನ್ನು ಮರಿಬಾರ್ದು, ಹಿರಿಯವರನ್ನು ಮರಿಬಾರ್ದು. ಫೋರ್ ಫಾದರ್ಸ್ ಅಂತೀವಿ, ತಂದೆಯ ತಂದೆ ತಂದೆ, ಈ ಕಡೆ ತಾಯಿಯ ತಾಯಿ ತಾಯಿಂದರು, ಎರಡು ಕಡೆಯಿಂದಲೂ ಅರ್ಥ ಮಾಡ್ಕೊಳ್ಳಿ. ಅವರೆಲ್ಲ ನಾವು ಕರ್ತವ್ಯ ಆಗುತ್ತೆ. ಭಗೀರಥನು ಗಂಗೆಯನ್ನು ತಗೊಂಬಂಡು ಅವ್ರನ್ನೆಲ್ಲ ಉದ್ಧಾರ ಮಾಡಿದ್ದು. ಹರ ಹರ ಗಂಗೆ ಅಂತೇಳಿ ಸ್ನಾನ ಮಾಡ್ಕೊಳ್ಳಿ, ತುಂಬ ಶುಭವಾಗುತ್ತೆ ಮೇಷರಾಶಿ. ಸೊ ಮೇಷರಾಶಿಗೆ ಆ ಸರ್ಪದೋಷವು ದೂರ ಆಗುತ್ತೆ. ಅನಂತಾಯ ನಮಃ, ವಾಸುಕಿಯೇ ನಮಃ, ಇಷ್ಟು ಹೇಳ್ಕೊಂಬಿಡಿ. ಮೇಷರಾಶಿ ನಿಮಗೆ ತುಂಬ ಲಾಭ, ಶುಭವಾಗುತ್ತೆ. ದೋಷದಲ್ಲೂ ವಿಷದಿಂದ ಅಮೃತವನ್ನು ಗ್ರಹಿಸು, ವಿಷಾದಪ್ಯ ಅಮೃತಂ ಗ್ರಾಹ್ಯಂ. ಅರ್ಥ ಮಾಡ್ಕೊಳ್ಳಿ. ಸಮುದ್ರ ಮಂಥದಲ್ಲಿ ಮೊದಲು ಅಮೃತಕ್ಕಾಗಿ ಶ್ರಮೆ ಪಟ್ಟರು, ಆದರೆ ವಿಷ ಬರುತ್ತೆ ಯಾರಿಗೂ ಗೊತ್ತಿಲ್ಲ. ಅದಕ್ಕೆ ನೀಲಕಂಠ ಅಂತ ಪರಶಿವನು ಅಂದರೆ ವಿಷವನ್ನು ಸೇವನೆ ಮಾಡಿದ್ದಕ್ಕೆ ಮಾನಸಹಿತ್ ವಿಷ ಕಾಯಕ್ಕೆ ಶಂಭು ಭಯೋ ಜಗದೀಶ್ ಬಿನಾ ಮಾನ ಅಮೃತ್ ಪಿಯೆ ರಾಹು ಕಟಾಯೋ ಇಷ್ಟು ಹೇಳ್ಕೊಂಬಿಡಿ. ಮೇಷರಾಶಿ 12 ರಾಶಿನೂ ಹೇಳ್ಕೊಳ್ಳಿ. ಮೇಷರಾಶಿಗೆ ವಿಶೇಷ ಲಾಭ. ಗುರು ಮೇಷರಾಶಿಗೆ ಪ್ರವೇಶವಾಗುತ್ತೆ ಏಪ್ರಿಲ್ ತಿಂಗಳು, ಮರಿಬೇಡಿ. ಸೊ ಮೇಷರಾಶಿಗೆ ವೀಕ್ಷಕರೇ, ಈ ಕುಜುನು ಕೇವಲ 12 ದಿವಸಗಳ ನಂತರ ಮಿಥುನ ರಾಶಿ ಪ್ರವೇಶವಾದಾಗ ಮೇಷರಾಗ ಆರ್ಥಿಕ ವೃದ್ಧಿ, ವ್ಯಾಪಾರದಲ್ಲಿ ವೃದ್ಧಿ, 10ರಲ್ಲಿ ಬುಧ, ಹೊಸ ವ್ಯಾಪಾರ ಮಾಡ್ಬೋದು, ಶುಭ. ವೃಷಭ ರಾಶಿ ನೋಡೋಣ.
ವೃಷಭ ರಾಶಿಗೆ ಗುರುಬಲ ಇದೆ, ಉಚ್ಚ ಶುಕ್ರನೂ ಇದೆ. ಸೊ ಶುಕ್ರ ಬಲನೂ ಇದೆ, ಗುರುಬಲನೂ ಇದೆ. ಆದರೆ ಗುರು ಶುಕ್ರ ಸೇರೋದು ಒಂಥರ ಶತ್ರುಗಳ ಒಂದು ಕಾಟ. ಲಾಭದಲ್ಲೂ ವಿಘ್ನ ಇರುತ್ತೆ. ಲಾಭ ಆಗುತ್ತೆ, 1 ಲಕ್ಷ ರೂಪಾಯಿ ಲಾಭ ಆಗಬೇಕು ಅಂದರೆ ಸ್ವಲ್ಪ ನಷ್ಟ ಆಗಿಬಿಟ್ಟು 70,000 ಲಾಭ ಆಗುತ್ತೆ. ಹಾಗೆ ಸ್ವಲ್ಪ ನಷ್ಟ ಆದರೂ ಪರವಾಗಿಲ್ಲ, ಕೊನೆಗೆ ನಿಮಗೆ ಲಾಭ ವೃಷಭ ರಾಶಿಗೆ. ಸೊ ವೃಷಭದಲ್ಲೇ ಕುಜ ಇದೆ, ನರಸಿಂಹಸ್ವಾಮಿ ಪೂಜೆ ಅರ್ಥ ಮಾಡ್ಕೊಳ್ಳಿ. ಶಿವ ಶಿವ ಗುಹೋ ವಿಷ್ಣು, ಗುಹೋ ಅಂದರು ಕುಜನಿಗೆ ಗುಹೋ ಅಂತ ಸಂಸ್ಕೃತದಲ್ಲಿ ಹೇಳೋದು. ಶಿವನೇ ಪಾರ್ವತಿಗೆ ಶಂಭುಹೋರ ಎಂಬುವ ಗ್ರಂಥದಲ್ಲಿ ಹೇಳ್ತಿದ್ದಾರೆ. ಗುಹೋ ಅಂದರೆ ಸ್ಕಂದನ ಪೂಜೆ. ಬಹಳ ಜನ ಶರವಣಭವ, ಸುಬ್ರಹ್ಮಣ್ಯ, ಕಾರ್ತಿಕೇಯ, ಹೀಗೆ ತಮಿಳುನಾಡಲ್ಲಂತೂ ವಿಶೇಷವಾಗಿ ಪಳನಿಯಿಂದ ಹಿಡಿದು ವಿಶೇಷವಾದ ದೇವಸ್ಥಾನಗಳು, ನರಸಿಂಹಸ್ವಾಮಿ ಪೂಜೆ ಮಾಡ್ಕೊಂಬಿಡಿ ವೃಷಭ ರಾಶಿ. ಭಾಗ್ಯದಲ್ಲಿ ಬುಧ ಭಾಗ್ಯೋದಯವಾಗುತ್ತೆ, ಲಾಭಸ್ಥಾನದಲ್ಲಿ ಗುರು, ಲಾಭದಲ್ಲಿ ಶುಕ್ರ, ವ್ಯಾಪಾರದಲ್ಲಿ ವೃದ್ಧಿ, ಎಲ್ಲವೂ ದಶಮದಲ್ಲಿ ಸೂರ್ಯ. ಸೊ ದಶಮ ಸ್ಥಾನದಲ್ಲಿ ಸೂರ್ಯ ಅಂತ ಹೇಳಿದ್ರೆ ವೃಷಭ ರಾಶಿಗೆ ಇದು ಬಹಳ ಭಾಗ್ಯ, ಸರ್ಕಾರದಿಂದ ಒಳ್ಳೆಯದು, ರಾಜಕಾರಣಿಗಳಿಗೆ ಒಳ್ಳೆಯದು. ಅರ್ಥ ಮಾಡ್ಕೊಳ್ಳಿ. ಅಮಾವಾಸ್ಯೆ ಪೂಜೆ ಬಹಳ ಜನ ಮಾಡ್ತಾರೆ, ಮಾಡೋದು ಮರಿಬೇಡಿ. ಮಿಥುನ ರಾಶಿಗೆ ಇಲ್ಲಿ ಮಿಥುನ ರಾಶಿಗೆ ಅಧಿಪತಿ ಬುಧನೂ 8ನೇ ಮನೆಯಲ್ಲಿದೆ. ಇದು ಕೇವಲ 10 ದಿವಸಗಳು, 12 ದಿವಸ ಲೆಕ್ಕ ಹಾಕ್ಕೊಳ್ಳಿ. 12 ದಿವಸಗಳಿಗೆ ಮಿಥುನ ರಾಶಿಗೆ ಭಾಗ್ಯೋದಯ, ಭಾಗ್ಯಸ್ಥಾನಕ್ಕೆ ಬುಧನ ಪ್ರವೇಶವಾಗುತ್ತೆ. 10ನೇ ಮನೆಯಲ್ಲಿ ಬುಧ ಶುಕ್ರ. ಸೊ ಗುರುಬಲ ಬರ್ತಾ ಇದೆ. 22ನೇ ತಾರೀಕು ಏಪ್ರಿಲ್ಗೆ ನಿಮಗೆ ಗುರುಬಲ ಮಿಥುನ ರಾಶಿ, ಮರಿಬೇಡಿ. ಅದೇ ಸಮಯ ಕಾಯಿರಿ, ಒಳ್ಳೆಯದಾಗುತ್ತೆ. ಆದರೆ ಗುರುಬಲ ಬಂದರೆ ಇನ್ನೂ ವಿಷಯ, ಅಷ್ಟಮ ಶನಿ ದೋಷ ಹೋಯಿತು, ಅವಳಿ ಜವಳಿ ಮಕ್ಕಳು ಹುಟ್ಟಿದವ್ರಿಗೆ ಒಳ್ಳೆಯದು. ಟ್ರಿಪ್ಲೆಟ್ಸ್ ಅಂತಾರೆ. ಮೊನ್ನೆ ಮೊನ್ನೆ 3 ಮಕ್ಕಳು ಹುಟ್ಟಿದು ಅವ್ರ ಭವಿಷ್ಯ ಎಲ್ಲ ಒಂದೇ ಒಂದೇ ಜಾತಕ ಇದ್ದರೆ ನೋಡಲಿಕ್ಕೂ ಒಂದೇ, ವೃತ್ತಿನೂ ಒಂದೇ, ಮರಣ ದಿವಸನೂ ಒಂದೇ, ಜನ್ಮ ಮರಣ ಎಲ್ಲವೂ ಜನ್ಮ ಮೃತ್ಯು ಜರ ವ್ಯಾಧಿ ದುಃಖ ದೋಷಾನುದರ್ಶನಂ. ಭಗವದ್ಗೀತೆ ಒಂದೊಂದು ಶ್ಲೋಕ ದಿನ ಹೇಳ್ಕೊಂಬಿಡಿ. ಆಗದೇ ಇದ್ದರೆ ಅರ್ಧ ಶ್ಲೋಕ, ಇಲ್ಲದೇ ಇದ್ದರೆ ಕಾಲು ಶ್ಲೋಕ ಹೇಳ್ಕೊಳ್ಳಿ. ಮಿಥುನ ರಾಶಿ ಎಲ್ಲ ರೀತಿಯಲ್ಲಿ ಗುರುಬಲಕ್ಕ ಕಾಯಿರಿ. ಚಾಂದ್ರ ಯುಗಾದಿಯ ನಂತರ ನಾಳೆ ಫಾಲ್ಗುಣ ಮಾಸದಲ್ಲಂತೂ ಕ್ರಮೇಣವಾಗಿ ವೃದ್ಧಿ ಆಗುತ್ತೆ ಮಿಥುನ ರಾಶಿ. 12 ದಿವಸ ಮರಿಬೇಡಿ. 8ನೇ ಮನೆ ಬುಧ ಬಿಟ್ಟು ಕುಂಭರಾಶಿ ಪ್ರವೇಶ 9ನೇ ಮನೆ ಆಗುತ್ತೆ. 12 ದಿವಸ ಕಾಯಿರಿ. ಕರ್ಕ ರಾಶಿಗೆ ನೋಡೋಣ. ಸಂಕಟಗಳು, ಚಿಂತೆಗಳು ಇವತ್ತು ತುಂಬ ವರ್ಷ ಮೌನಸ್ಯ ಮೌನಿ ಅಮಾವಾಸ್ಯೆ ಅಂತ ಮೊನ್ನೆ ಮೊನ್ನೆ ಆಚರಣೆ ಮಾಡಿದ್ದಾರೆ. ಅಂದರೆ ಎಲ್ಲ ಅಮಾವಾಸ್ಯೆಗಳಲ್ಲಿ ಒಂದು ಅಮಾವಾಸ್ಯೆಗೆ ಭೀಮನ ಅಮಾವಾಸ್ಯೆ, ಒಂದು ಮೌನಿ ಅಮಾವಾಸ್ಯೆ. ಇವತ್ತು ನಾವು ಅರ್ಥ ಮಾಡ್ಕೊಳ್ಳಿ, ಕುಂಭಮಾಸದ ಅಮಾವಾಸ್ಯೆ ಮೌನವಾಗಿ ಮೌನಸ್ಯ ಕಲಹಂ ನಾಸ್ತಿ ನಾಸ್ತಿ ಜಾಗೃತೆ ಭಯಂ ಕುಂಭರಾಶಿ. ನಾಳೆನೂ ದೋಷ, 2 ದಿವಸ ಹೋಗಲಿ. ಬುಧವಾರದ ನಂತರ ಭಾಗ್ಯೋದಯ ಶುಭ, 2 ದಿವಸ ಕಾಯಿರಿ. ಆ ಚಂದ್ರನು ಮೀನರಾಶಿ ಹೋಗಿ ಗುರು ಒಟ್ಟಿಗೆ ಸೇರುತ್ತೆ. ಆಕಾಶ ನೋಡಿ, ಶುಕ್ಲ ಪಕ್ಷ ಪ್ರಥಮಿ ದ್ವಿತೀಯ, ನಾವು ಹೇಳೋದಿಲ್ಲ. ಆಕಾಶ ನೋಡಿ ಚಂದ್ರನ ಹೇಗೆ ಗುರು ಒಟ್ಟಿಗೆ ಸೇರುತ್ತೆ, ಗುರುಮಂಡಲ ಎಲ್ಲಿದೆ.
ಶುಕ್ರನೂ ಇದೆ ಅದರೊಟ್ಟಿಗೆ. ಗುರು ಶುಕ್ರರು ಭಾಳ ಹತ್ತಿರದಲ್ಲಿ ಬರುತ್ತೆ. ಮುಂದೆ 10 ದಿವಸಗಳ ನಂತರ ಶುಕ್ರ ಬುಧ ಗುರು ಶುಕ್ರ ಪೂರ್ತಿವಾಗಿ ಸೇರುತ್ತೆ. ಇದು ತುಂಬ ವಿಜ್ಞಾನ ಇದೆ, ಅರ್ಥ ಮಾಡ್ಕೊಳ್ಳಿ. ವಿಜ್ಞಾನ ಸೈಂಟಿಸ್ಟ್ ಇಸ್ರೋ ಆಗಲಿ ನಾಸಾ ಆಗಲಿ ಎಷ್ಟು ಶ್ರಮೆ ಪಡ್ತಾರೆ ಟೆಲಿಸ್ಕೋಪ್ ಇಟ್ಕೊಂಡು. ಸೊ ಕರ್ಕ ರಾಶಿ ಅರ್ಥ ಮಾಡ್ಕೊಳ್ಳಿ ವೀಕ್ಷಕರೇ, ಗುರುಬಲ ಇದೆ, ಆದರೆ 2 ದಿವಸ ಹೋಗಿ 2 ದಿವಸ ದೋಷಕರವಾಗಿದೆ, ತುಂಬ ಹುಷಾರಾಗಿರಿ. ವಾಹನ ಚಾಲಕರು ಮದ್ಯಪಾನ ಸೇವನೆ ಮಾಡಿ, ವಾಹನವನ್ನು ಅಂದರೆ ಮದ್ಯಪಾನ ಸೇವನೆ ಮಾಡಿ, don't drink and drive ಅಂತ ರೂಲೇ ಇದೆ. ಪೊಲೀಸ್ ಡಿಪಾರ್ಟ್ಮೆಂಟ್ಗೂ ಟೆನ್ಷನ್, ನಿಮಗೂ ಟೆನ್ಷನ್, ಹುಷಾರಾಗಿರಿ. ಸಿಂಹರಾಶಿ ವೀಕ್ಷಕರೇ, ಗುರುಬಲ ಬರ್ತಾ ಇದೆ 22ನೇ ತಾರೀಕು ಏಪ್ರಿಲ್ ನಂತರ ಈ ವರ್ಷನೇ 2020 ದೊಡ್ಡ ಪರಿವರ್ತನೆ. ಆದರೆ ಸಿಂಹರಾಶಿಗೆ ಇವತ್ತು ನಾಳೆ ದೋಷಕರ. ಶಿವರಾತ್ರಿ ಹಬ್ಬಕ್ಕೂ ಚಿಂತೆ ಇತ್ತು, ಶಿವರಾತ್ರಿ ಹಬ್ಬಕ್ಕೂ ಈ ದೋಷ ನಿವಾರಣೆ ಆಯಿತು ಅಂತ ಹೇಳಿದ್ರೆ, ಈ ಸೂರ್ಯ ಶನಿ ಸೇರುವಾಗ ಟರ್ಕಿ ಮತ್ತು ಸಿರಿಯಾ ದೇಶದಲ್ಲಿ ಭೂಕಂಪ, ಡೆಡ್ಲಿ ನ್ಯಾಚುರಲ್ ಡಿಸಾಸ್ಟರ್ ಅಂತ ಹೇಳಿದ್ರೆ, ಸಾಧಾರಣವಾಗಿ ನ್ಯಾಚುರಲ್ ಡಿಸಾಸ್ಟರ್ ಡೆಡ್ಲಿನೇ, ಆದರೆ ಇಂಥ ಒಂದು ಸಂಕಟ ನಾವು ನೋಡೇ ಇರಲಿಲ್ಲ. ಇದೆಲ್ಲ ಸೂರ್ಯ ಶನಿ ಒಟ್ಟಿಗಿರೋದು, ಪಿತಾಪುತ್ರ ಶತ್ರುಗಳು. ತಂದೆ ಮಗನಿಗೆ ಯಾಕೆ ಶತ್ರುತ್ವ ಆಕಾಶದಲ್ಲಿ? ದೇವರು ಎಂಥ ಸುಂದರ ಸೃಷ್ಟಿ ಮಾಡಿದ್ದಾರೆ, ಶತ್ರುತ್ವ ಮಾಡಿದ್ದಾರೆ, ಮಿತ್ರತ್ವ ಮಾಡಿದ್ದಾರೆ. ಈ ರಹಸ್ಯವನ್ನು ನೀವು ಅರ್ಥ ಮಾಡ್ಕೊಳ್ತೀರ. ಸಿಂಹರಾಶಿ ಗುರುಬಲಕ್ಕ ಕಾಯಿರಿ, ಈ ಅಮಾವಾಸ್ಯೆ ಪೂಜೆ ಮಾಡ್ಕೊಳ್ಳಿ. ಈ ಕುಜನು 11ನೇ ಮನೆ ಪ್ರವೇಶವಾಗುತ್ತೆ, ಅಷ್ಟರಲ್ಲಿ ಬುಧನು 7ನೇ ಮನೆ ಬರುತ್ತೆ, ಕ್ರಮೇಣವಾಗಿ ಒಳ್ಳೆಯದಾಗುತ್ತೆ. ಆದರೆ ಈ ಸೂರ್ಯ ಶನಿ ದೋಷ ಹೋಗಬೇಕಾದ್ರೆ ಇನ್ನೂ ಒಂದು 10-12 ದಿವಸ ಹೋಗಬೇಕು. 12 ದಿವಸದ ವಿಶೇಷವಾದ ಕೆಲಸ ಇದ್ದರೆ ಮಾಡೋಕ್ಕೆ ಹೋಗಬೇಡಿ, ಮಾಡಿದ್ರೆ ನಷ್ಟ, ಕಷ್ಟ, ಚಿಂತೆ, ಹುಷಾರಾಗಿರಿ. ದಶೆ ಚೆನ್ನಾಗಿರೋರು ತೊಂದರೆ ಇಲ್ಲ, ದಶೆ ಚೆನ್ನಾಗಿಲ್ಲದೆ ಇದ್ದರೆ ಭೂಕಂಪ ಆಗಿ ಎಷ್ಟು ಒಂದು ಮಗು ನೋಡಿ ಡೆಲಿವರಿ ಆಗ ಅದೇ ಸಮಯದಲ್ಲಿ ವೈದ್ಯರಿಲ್ಲ, ನರ್ಸ್ ಇಲ್ಲ, ಅಲ್ಲಿ ಹೋಗ್ಬಿಟ್ಟು ಕಾರ್ಡ್ ಕಟ್ ಮಾಡಿದ್ದಾರೆ, ಆ ಮಗು ಉಳಿದ್ಬಿಟ್ಟಿದೆ, ತಾಯಿ ಹೋಗ್ಬಿಟ್ಟಿದೆ. ಎಂತೆಂಥ ಕಥೆಗಳು ನೋಡಿದ್ದೀವಿ ವೀಕ್ಷಕರೇ. ದುಃಖಾಲಯಮ ಶಾಶ್ವತಂ. ಈ ದುಃಖಾಲಯದಲ್ಲಿ ಸುಖಾಲಯ ಮಾಡೋಣ ಬನ್ನಿ. ಕನ್ಯಾ ರಾಶಿಗೆ ಗುರುಬಲ ಇದೆ, ಶುಕ್ರಬಲ ಇದೆ. 7ನೇ ಮನೆ ಸ್ತ್ರೀ ರಾಶಿ, ಸ್ತ್ರೀಯರಿಗೆ ವಿಶೇಷವಾದ ಶುಭ. 5ನೇ ಮನೆ ಬುಧ, ವಿದ್ಯಾರ್ಥಿಗಳು ಒಳ್ಳೆಯದು. MBA, MCA, CA ಎಲ್ಲರೂ ಮಾಡೋಕ್ಕೆ ಹೋಗಬೇಡಿ. ಒಂದು ಆಸೆ ಇರುತ್ತೆ, ನಾನು CA ಮಾಡಬೇಕು. ಜಾತಕದಲ್ಲಿ ಬಲ ಕಮ್ಮಿ ಇದ್ದರೆ CA ಮಾಡ, ಅದು ಜ್ಯೋತಿಷರನ್ನು ಹೋಗಿ ಕೇಳಿ, ನಾನು CA ಮಾಡ್ಬೋದಾ, ಮಾಡುವ. ಇಲ್ಲದೆ MBA ಇದೆ, MC ಇದೆ, BCom ಇದೆ, ಬೇರೆ ವಿದ್ಯೆನೂ ವಿದ್ಯೆ ಅಲ್ವಾ, ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಡಬಲ್ ಡಿಗ್ರಿ ಮಾಡೋಕ್ಕಾಗೋದಿಲ್ಲ. ಕನ್ಯಾ ರಾಶಿ ಅರ್ಥ ಮಾಡ್ಕೊಳ್ಳಿ. ಆದರೆ ಶತ್ರುನಾಶ, ಕೋರ್ಟ್ ಕೇಸಲ್ಲಿದ್ದರೂ ನಿಮಗೆ ಜಯವಾಗುತ್ತೆ. 6ನೇ ಮನೆಯಲ್ಲಿ ಶನಿ, 6ರಲ್ಲಿ ಸೂರ್ಯ, ಶ್ರೀ ಉಚ್ಚ ಶನಿ, ಶ್ರೀ ಕೃಷ್ಣ ಪರಮಾತ್ಮ ಹುಟ್ಟಾಗ ಉಚ್ಚ ಶನಿ 6.
5000 ವರ್ಷದ ಹಿಂದೆ ದ್ವಾಪರಯುಗದ ಜಾತಕ ಬರೆದಿಟ್ಟಿದ್ದಾರೆ ಗರ್ಗರಿಸಿ. ಉಚ್ಚ ಶನಿ 6, ವೃಷಭ ಲಗ್ನ ವೃಷಭ ರಾಶಿ, ಅರ್ಥ ಮಾಡ್ಕೊಳ್ಳಿ. ತುಲಾರಾಶಿ, ಕನ್ಯಾ ರಾಶಿ. ಸೊ ತುಲಾರಾಶಿಗೆ ಅಂದರೆ ಸರ್ಪಶಾಂತಿ ಮಾಡ್ಕೊಂಬಿಡಿ. ಸರ್ಪಶಾಂತಿ ಮಾಡ್ಕೊಂಬಿಟ್ರೆ ಗುರುಬಲ ಬರ್ತಾ ಇದೆ. 22ನೇ ತಾರೀಕು ಏಪ್ರಿಲ್ಲು ಈ ವರ್ಷನೇ ಅಡ್ವಾನ್ಸಲ್ಲೇ ಹ್ಯಾಪಿ ಯುಗಾದಿ ಹೇಳ್ತಾ ಇದ್ದೀವಿ. 4ರಲ್ಲಿ ಬುಧ, ವಾಹನದಿಂದ ಲಾಭ ತುಲಾರಾಶಿ, ಭೂಮಿಯಿಂದ ಲಾಭ, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡೋರಿಗೆ ಲಾಭ. ಸರ್ಪದೋಷ ಇರ್ಬೋದು, ಕೇತು ತುಲಾ ಅಲ್ಲಿದೆ. ಇದೇ ಕೇತು ರಾಹು ಇರೋ ಅಂದರೆ ಏಪ್ರಿಲ್ ತಿಂಗಳಲ್ಲಿ 2 ಗ್ರಹಣ ಇದೆ, ಅದ್ರ ಫಲನೂ ನೋಡೋಣ. ತುಲಾರಾಶಿಗೆ ಅಷ್ಟಮ ಕುಜ ದೋಷ, ಕುಜ ದೋಷ ಇದೆ, 2 ಮದುವೆ ಆಗೋದು, ಗಂಡ ಹೆಂಡತಿ ಕಲಹ, ಅಥವಾ ಮದುವೆ ಆಗ್ಬಿಟ್ಟಿರುವ ಅಥವಾ ಮದುವೆ ವಿಳಂಬ ಆಗೋದು, ಇವೆಲ್ಲ ಕುಜಶಾಂತಿ ಮಾಡ್ಕೊಳ್ಳಿ. ಅಷ್ಟಮದಲ್ಲಿ ಕುಜ ಇದೆಯಾ? ತುಲಾರಾಶಿಗೆ ಇದೆಯಲ್ಲ. ಸೊ ತುಲಾರಾಶಿಗೆ 5ನೇ ಮನೆ ಈ ಸೂರ್ಯನು ಮೀನ ರಾಶಿ, ಮೀನ ಸಂಕ್ರಮಣ ಬರಬೇಕು. 24 ದಿವಸ ಕಾಯಿರಿ, ಎಲ್ಲ ದೋಷ ಹೋಗ್ಬಿಡುತ್ತೆ. ಸೂರ್ಯನು ಶನಿ ಮಹಾತ್ಮನ ಬಿಟ್ಟು ಮೀನ ರಾಶಿ ಪ್ರವೇಶವಾದಾಗ ಆಮೇಲೆ ಚಾಂದ್ರಮಾನ ಯುಗಾದಿ ಅಮಾವಾಸ್ಯೆ ನಂತರ ಲೆಕ್ಕ ಇಟ್ಕೊಳ್ಳಿ. ವೃಶ್ಚಿಕ ರಾಶಿ ನೋಡೋಣ. ವೃಶ್ಚಿಕ ರಾಶಿಗೆ ವೀಕ್ಷಕರೇ, ಇಲ್ಲಿ ವೃಶ್ಚಿಕಕ್ಕೆ ಅಧಿಪತಿ ಕುಜನು. ಸೊ ಇಲ್ಲಿ ಪ್ರಧಾನಮಂತ್ರಿ ಮೋದಿ ಅವರದ್ದು ವೃಶ್ಚಿಕ ರಾಶಿ, ಅರ್ಥ ಮಾಡ್ಕೊಳ್ಳಿ. ಕುಜನು ಲಗ್ನದಲ್ಲಿತ್ತು, ಈಗ ಕುಜನು 7ರಲ್ಲಿದೆ. ಶ್ರೀಮಾನ್ ಮೋದಿಯವರು ಯಾಕೆ ಡ್ಯಾಶಿ ಆಗಿದ್ದಾರೆ? ವೃಶ್ಚಿಕ ಲಗ್ನ, ಲಗ್ನಾಧಿಪತಿ ಕುಜ, ಸ್ವಸ್ಥಾನದಲ್ಲಿ ಕುಜ, ಚಂದ್ರನು ಕುಜ. ಸೊ ಇಲ್ಲಿ ಅದ್ಭುತವಾದಂಥ ಮಂಗಳನ ಒಂದು ಕೃಪೆ. ಅದಕ್ಕೆ ಮಂಗಳವಾರ ಮಂಗಳವಾಗಲಿ ನಾಳೆಯಿಂದ ವೃಶ್ಚಿಕ ರಾಶಿಗೆ. ಸೊ ಮಂಗಳವಾರ ಗುರು ಹುಟ್ಟಿದವ್ರಿಗೆ ಮಂಗಳದಲ್ಲಿ ಕುಜ ಲಗ್ನದಲ್ಲಿ ಕುಜ 7 ಕುಜಿನ ಶಾಂತಿ, 2 ಮದುವೆ ಆಗೋದು. ಕುಜ ದೋಷ ಇರೋ ಹುಡುಗಿ ಕುಜ ದೋಷ ಇರೋ ಹುಡುಗನ ಮದುವೆ ಆಗಬೇಕು. ಒಂದೇ ಗೋತ್ರ ಇರಬಾರ್ದು, ಒಂದೇ ನಕ್ಷತ್ರ ಇದ್ರೂ ಒಂದೇ ಪಾದ ಇರಬಾರ್ದು. ಸಾಧಾರಣ ಒಂದು ನಕ್ಷತ್ರ ಇರಬಾರ್ದು, ಒಂದೇ ಒಂದು ನಕ್ಷತ್ರದ ಹಲವು ಮದುವೆ ಆಗ್ಬಿಡುತ್ತೆ. ಆದರೆ ಒಂದೇ ಪಾದ ಇರಬಾರ್ದು, ಬೇರೆ ಗ್ರಹಗಳು ನೋಡ್ಕೊಬೇಕು. ಇವೆಲ್ಲ ಭಾಳ ರೂಲ್ಸ್ ಇದೆ. ಜ್ಯೋತಿಷ್ಯ ಅಂದರೆ ಸ್ವಲ್ಪ ಡೀಪಾಗಿ ಹೋಗಿ ಸುಮ್ಮನೆ ಮೇಲ್ನೋಟಕ್ಕೆ ಜ್ಯೋತಿಷ್ಯ ಅಂದರೆ ಅವ್ರಿಗೆ ಅರ್ಥನೇ ಆಗಲ್ಲ. ಜ್ಯೋತಿಷ್ಯ ಏನು ಹಲವ್ರಿಗೆ ಅರ್ಥ ಆಗುತ್ತೆ, ಹಲವ್ರಿಗೆ ಅರ್ಥ ಆಗಲ್ಲ, ಅರ್ಥ ಮಾಡ್ಕೊಳ್ಳಿ. ಸೊ ವೃಶ್ಚಿಕ ರಾಶಿಗೆ ವೀಕ್ಷಕರೇ ಗುರುಬಲ ಇದೆ. 5ನೇ ಮನೆ ಶುಕ್ರ ಗುರು, 5ರಲ್ಲಿ ಶುಕ್ರ, 4ನೇ ಮನೆಯಲ್ಲಿ ಮಾತೃಸ್ಥಾನದಲ್ಲಿ ಅರ್ಥ ಮಾಡ್ಕೊಳ್ಳಿ ಸೂರ್ಯ ಇದೆ. ಶ್ರೀಕೃಷ್ಣನ 4ರಲ್ಲಿ ಸೂರ್ಯ, ತಾಯಿಯ ವಿರಹ ಆಗಬೇಕು. ಕನ್ನೆಯ ಕನ್ನೆಯ ತುಕಿಸುಕೋ ಮಯ್ಯ ಕಹೇಗ ಏಕನೆ ತುಜುಕೋ ಜನ್ಮದ್ಯಾರೆ ಏಕನೆ ತುಜುಕೋ ಪಾಲಾರೆ ಹೇರೆ ಕನ್ನಯ್ಯ ತುಕಿಸುಕೋ ಮಯ್ಯ ಕಹೇಗ. ಅರ್ಥ ಮಾಡ್ಕೊಳ್ಳಿ. ಒಂದು ತಾಯಿ ಜನ್ಮ ಕೊಟ್ಟಲು, ಪ್ರೀತಿ ಕೊಟ್ಟದು ಯಶೋದೆ. ಯಾರನ್ನು ನೀನು ತಾಯಿ ಅಂತ ಕರೀತೀಯಾ? ಅರ್ಥ ಮಾಡ್ಕೊ. ಕೋಗಿಲೆಯ ಒಂದು ಜನ್ಮ, ಕೋಗಿಲೆ ಅಂದರೆ ಇಲ್ಲಿ ಅರ್ಥ ಮಾಡ್ಕೊಳ್ಳಿ, ಕೋಗಿಲೆ ಮೊಟ್ಟೆ ಇಡುತ್ತೆ, ಅಂದರೆ ಮೇಲೆ ತರೋದು, ಆ ಮಗುವನ್ನು ದೊಡ್ಡದು ಮಾಡೋದು ಕಾಗೆ. ಸೊ ಜನ್ಮ ಕೊಟ್ಟಿದ್ದು ಕೋಗಿಲೆ, ಪ್ರೀತಿ ಕೊಟ್ಟಿದ್ದು ಕಾಗೆ. ಅರ್ಥ ಮಾಡ್ಕೊಳ್ಳಿ ವೃಶ್ಚಿಕ ರಾಶಿ. ಹಾಗೆ ಮಾತೃವಿಯೋಗ ಆಗೋದು. 4ನೇ ಮನೆಯಲ್ಲಿ ಪಾಪಗ್ರಹಗಳಿದೆಯಾ, ಮಾತೃಸ್ಥಾನ ಅಂದರು. ಸೊ ಅದಕ್ಕೆ ಶಾಂತಿ ಮಾಡ್ಕೊಳ್ಳಿ. ಸೂರ್ಯ ಕಾಲಚಕ್ರ ಪಂಚಾಂಗ ಬಿಡುಗಡೆ ಮಾಡಿದ್ದೀವಿ. ಸೂರ್ಯ ಶಾಂತಿ, ನವಗ್ರಹ ಶಾಂತಿ ನೋಡೋದು ಮರಿಬೇಡಿ. ಧನುರಾಶಿಗೆ ವೀಕ್ಷಕರೇ, ವಾಹನದಿಂದ ಲಾಭ, ಭೂಮಿಯಿಂದ ಲಾಭ. ಉಚ್ಚ ಶುಕ್ರ 4ನೇ ಮನೆ, ಗುರುಬಲ ಏಪ್ರಿಲ್ ತಿಂಗಳ ನಂತರ ಬರ್ತಾ ಇದೆ ಧನುರಾಶಿ. ಧನುಷ್ ಹಬ್ಬದ ಗುರು. ಬಂಗಾರ ಮೇಲೆ ಏನು ಪ್ರಭಾವ ಬೀಳುತ್ತೆ? ಗುರುಗೆ ಬಂಗಾರು, ಚಂದ್ರ ಮತ್ತು ಶುಕ್ರನಿಗೆ ಬೆಳ್ಳಿ. ಅರ್ಥ ಮಾಡ್ಕೊಳ್ಳಿ. ಸೊ ಬೆಳ್ಳಿ ಬಂಗಾರ ವ್ಯಾಪಾರ ಮಾಡೋರಿಗೆ ಇದು ಶುಕ್ರನ ಮೀನ ರಾಶಿ ಬಿಡಬೇಕು. ಇದೆಲ್ಲ ಒಂದು 20 ದಿವಸದ ನಂತರ ಇನ್ವೆಸ್ಟ್ಮೆಂಟ್ ಮಾಡಿ. ಶೇರ್ ಮಾರ್ಕೆಟ್ನಲ್ಲಿ ಲಾಸ್ ಆಗಿಬಿಡುತ್ತೆ. ಮೊನ್ನೆ ಮೊನ್ನೆ ಶೇರ್ ಮಾರ್ಕೆಟ್ ಲಾಸ್ ಆಗಿ ತುಂಬ ಜನರಿಗೆ ನಷ್ಟ ಆಗಿದೆ. ಸುಮ್ಮನೆ ಶೇರ್ ಮಾರ್ಕೆಟಲ್ಲಿ ಭಾಳ ಹುಷಾರು, ಯಾಕಂದರೆ ದೂತ ಕರ್ಮ ಅಂದರು, ಸ್ಪೆಕ್ಯುಲೇಟಿವ್ ಮಾರ್ಕ್ ಅಂದರು, ಬೆಟ್ಟಿಂಗ್ ಅಂದರು, ಜೂಜಾಡೋದು ಅಂದರು. ಹುಷಾರಾಗಿರಿ, ಮಾಡದೇ ಇರೋದೇ ಉತ್ತಮ. ಮಾಡಿದರೆ ಹೊರಗೆ ಬಂದುಬಿಡಿ, ಇಲ್ಲದಿದ್ದರೆ ಅದರಲ್ಲಿ ವ್ಯಾಪಾರಕ್ಕೆ ಹೋಗಲೇಬೇಡಿ. ಧನುರಾಶಿ 11ರಲ್ಲಿ ಕೇತು ಇದೆ, 6ರಲ್ಲಿ ಕುಜ, ಶತ್ರುಧ್ವಂಸ, ಆರೋಗ್ಯಕ್ಕೊಳ್ಳೋದು. ಈ ಅಮಾವಾಸ್ಯೆ ಇದ್ರೂ ನಿಮಗೆ ಶುಭಕರವಾಗಿದೆ. ಆದರೆ ಅಮಾವಾಸ್ಯೆ ಇರೋದ್ರಿಂದ ಶುಭ ಕಾರ್ಯ ಮಾಡೋ ಪ್ರಶ್ನೆನೇ ಬರೋದಿಲ್ಲ. ಇವತ್ತೊಂದು ದಿವಸ, ನಾಳೆಯಿಂದ ಪರಿವರ್ತನೆ. ಮಕರ ರಾಶಿಗೆ ಮಕರದಲ್ಲೇ ಬುಧ ಇದೆ. ಹೊಸ ವ್ಯಾಪಾರ ಮಾಡ್ಬೋದು, ಉತ್ತರ ದಿಕ್ಕಿಗೆ ಪ್ರಯಾಣ ಮಾಡಿ, ಪಚ್ಚೆ ರತ್ನವನ್ನು ಧಾರಣೆ ಮಾಡಿ, ಬುಧವಾರನೇ ಕೆಲಸ ಮಾಡಿ. ಬುಧವಾರ ಅಂದರು. ಅದಕ್ಕೆ ಸೂರ್ಯನಾರಾಯಣ ಒಂದು ಚಿತ್ರ ನೋಡುವಾಗ 7 ಕುದುರೆಗಳಿದೆ ನೋಡಿ. ರಥೇ ವಿಶ್ವಮಯ ಚ ಕೃತ್ವ ಸಂವತ್ಸರಾತ್ಮಂ ಛಂದಾಸ್ಯಾಶ್ವ ಸಪ್ತಯುಕ್ತ. ಸಪ್ತ ಅಂದರೆ 7 ಕುದುರೆಗಳಿದೆ. ಅದಕ್ಕೆ ಒಂದು ವಾರದಲ್ಲಿ 7 ದಿವಸ. ರಾಹುಕೇತುಗಳಿಗೆ ವಾರ ಇಲ್ಲ. ನವಗ್ರಹ ಅಂದರೆ 9 ದಿವಸಗಳಿರ್ಬೇಕಲ್ಲ. ರಾಹುಗಳ ಛಾಯಾಗ್ರಹ ಅಂದರು. ವಿಜ್ಞಾನಿಗಳು ಅದನ್ನು ascending node, descending node. So ವಿಜ್ಞಾನಿಗಳು ರಾಹುಕೇತುವನ್ನು ಬಿಡಲಿಕ್ಕೂ ಆಗಿಲ್ಲ, ಹಿಡಿಲಿಕ್ಕೂ ಆಗಿಲ್ಲ. ಸೊ ವಿಜ್ಞಾನಿಗಳು ಎಷ್ಟು ಟೆನ್ಷನ್ ಆಗ್ಬೋದು, ಎಷ್ಟು ಚಿಂತೆ ಆಗ್ಬೋದು, ಇದೇನಿದೆ ರಾಹುಕೇತು, ಯಾಕೆ ಹೇಳಿದೆ ಶಾಸ್ತ್ರದಲ್ಲಿ ರಾಹುಕೇತು. ಸೊ ವಿಜ್ಞಾನಿಗಳು ಅಷ್ಟು ಶ್ರಮೆ ಪಡ್ತಾರೆ. ಶಾಸ್ತ್ರಗಳನ್ನು ಉಪಯೋಗ ಮಾಡಿಬಿಟ್ರೆ ವಿಜ್ಞಾನಿಗಳು ತುಂಬ ಸಹಾಯ ಆಗುತ್ತೆ. ಇಲ್ಲದೆ ತುಂಬ ಶ್ರಮ ಇದೆ. ಆಕಾಶವನ್ನು ಅಖಂಡ ಮಂಡಲಾಕಾರಂ ವ್ಯಾಪ್ತಮೇನು ಚರಾಚರಂ ಅಂದರು. ಈ ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಅಂದರು. ಅರ್ಥ ಮಾಡ್ಕೊಳ್ಳಿ. ಮಕರ ರಾಶಿ ಸೂರ್ಯನ ಮೀನ ರಾಶಿಗೆ ಪ್ರವೇಶವಾದಾಗ ಈ ಕೇವಲ 24 ದಿವಸ ಹೋಗಲಿ, ಮೀನ ಸಂಕ್ರಮಣ ಬರಲಿ, ಮಕರ ರಾಶಿಗೆ ತುಂಬ ಶುಭವಾಗುತ್ತೆ. ಏಳರ ಶನಿ ಮುಗಿತಾ ಕಮ್ಮಿ ಕಾಲಿಗೆ ಬಂದಿದೆ. ಭಾಳ ಕಷ್ಟಪಟ್ಟಿದ್ದೀರ 5 ವರ್ಷ, ಇನ್ನು 2.5 ವರ್ಷದ ನಂತರ ಏಳರ ಶನಿ ಮುಗೀತದೆ. ಗುರು ಶಾಂತಿನೂ ಮಾಡ್ಕೊಳ್ಳಿ, ಶುಭವಾಗುತ್ತೆ. ಕುಂಭರಾಶಿಗೆ ಏಳರ ಶನಿ ಇದೆ. ಕುಂಭಕ್ಕೆ ಶನಿ ಬಂದಿದೆ. ಸೂರ್ಯನೂ ಕುಂಭ, ಚಂದ್ರನೂ ಅಮಾವಾಸ್ಯೆ. ಭಾಳ ಹುಷಾರ್, ಜಾಸ್ತಿ ಜಪತಪ ಮಾಡಬೇಕು. ನಾವು ಪೂಜೆ ಮಾಡ್ತೀವಿ ಅಂತಾರೆ. ಹೈ ಡೋಸ್ ಫೀವರ್ ಇದ್ದಾಗ ವೈದ್ಯರ ಹತ್ರ ಹೋದಾಗ ಅವ್ರು ಆ್ಯಂಟಿಬಯೋಟಿಕ್ಕು ಇಂಜೆಕ್ಷನ್ ಕೊಡ್ತಾರೆ. ಕ್ರೋಸಿನ್ ತೊಗೊಂಡ್ರೆ ಆಗುತ್ತಾ? ಜ್ವರದ ಮೇಲೆ ಅದಕ್ಕೆ ವೈದ್ಯರು ಬೇಕು. ನಾವೇ ವೈದ್ಯರಾಗಬಾರ್ದು ಸದಾಕಾಲ. ಚಿಕ್ಕ ಸಣ್ಣ ಪುಟ್ಟ ರೋಗಕ್ಕೆ ವೈದ್ಯ ಮಾಡ್ಕೊಬೋದು, ಗೃಹ ವೈದ್ಯ. ಆದರೆ ವೈದ್ಯರೇ, ವೈದ್ಯರ ಒಂದು ಕೃಪೆ, ವೈದ್ಯರ ಒಂದು ಪ್ರೀತಿ, ವೈದ್ಯರ ಒಂದು ವಾತ್ಸಲ್ಯ ಬೆಳೆದುಕೊಳ್ಳಿ. ಆಗ ಎಂಥ ಸಂಕಟಕ್ಕೆ ಬಂದರೂ ಕುಂಭರಾಶಿಗೆ ಈ ಶನಿಮಾತ್ಮ ಶಾಂತಿ ಮಾಡ್ಕೊಳ್ಳಿ. ಗುರುಬಲ ಕಾಪಾಡ್ತಾ ಇದೆ ಕುಂಭರಾಶಿ.
ಸೊ ಕುಂಭರಾಶಿಗೆ ಅಂತ ಹೇಳಿದ್ರೆ ಈ ಶನಿ ಮಹಾತ್ಮನು ಸ್ವಸ್ಥಾನದಲ್ಲಿದೆ. ಸೂರ್ಯನ ಮೀನರಾಶಿ ಬರಲಿ, ಆ ದೋಷ ಹೋಗ್ಬಿಡುತ್ತೆ. ಭಾಳ ಸಂಕಟ. ಟರ್ಕಿ ಮತ್ತು ಸಿರಿಯಾ ಅಲ್ಲಿ ಭೂಕಂಪ ಬಂದಿದ್ದು ಪ್ರಾರಂಭ ಆಯಿತು, ಅರ್ಥ ಮಾಡ್ಕೊಳ್ಳಿ. ಸೊ ಮೀನರಾಶಿಗೆ ವೀಕ್ಷಕರೇ, ಮೀನದಲ್ಲೇ ಗುರು ಇದೆ. ಗುರುಬಲ 22ನೇ ತಾರೀಕು ಏಪ್ರಿಲ್ ನಂತರ ಗುರುಬಲ. ಸೂರ್ಯ ಮೀನರಾಶಿಗೆ ಬರಲಿ. ಮೀನದಲ್ಲಿ ರವಿಚಂದ್ರ ಸೇರಿದಾಗ ಚಾಂದ್ರಮಾನ ಅಮಾವಾಸ್ಯೆಗೆ ಒಂದು ತಿಂಗಳು ಇವತ್ತು ಅಮಾವಾಸ್ಯೆ, ಮುಂದಿನ ಅಮಾವಾಸ್ಯೆಗೆ ಚಾಂದ್ರಮಾನ ಯುಗಾದಿ. ತದನಂತರ ನಿಮಗೆ ಶುಭ. ಏಪ್ರಿಲ್ ತಿಂಗಳಿಗೆ ನಿಮಗೆ ಚೌರಮಾನ ಯುಗಾದಿನೂ ನೆನ್ಪಿಡಿ. ಗುರುನು ಮೇಷರಾಶಿ ಪ್ರವೇಶ, ಸೂರ್ಯನು ಮೇಷರಾಶಿ 14th April, ಅರ್ಥ ಮಾಡ್ಕೊಳ್ಳಿ. ಫಸ್ಟ್ ಸ್ಟೆಪ್ ಆಫ್ ಇಂಪ್ರೂವ್ಮೆಂಟ್, ಯಾಕಂದರೆ ಸೂರ್ಯನಾನ ಮೇಷರಾಶಿ ಪ್ರವೇಶವಾಗುತ್ತೆ. ಸೊ ಮೀನರಾಶಿಗೆ ವೀಕ್ಷಕರೇ, 8ನೇ ಮನೆಯಲ್ಲಿ ಕೇತು, ಸರ್ಪಶಾಂತಿ ಮಾಡ್ಕೊಳ್ಳಿ. ಬೇರೆ ಎಲ್ಲ ಭಾಳ ಚೆನ್ನಾಗಿದೆ, ಗುರುಬಲ ಬರ್ತಾ ಇದೆ, ವಿವಾಹ ಶುಭ ಕಾರ್ಯ, ಸಂತಾನ ಸುಖ, ಸೀನಿಯರ್ ಸಿಟಿಸನ್ಗೆ ಆರೋಗ್ಯ ಇವೆಲ್ಲವೂ ಶುಭವಾಗುತ್ತೆ. ಇವತ್ತು ಅಮಾವಾಸ್ಯೆ, ನಾಳೆ ಪ್ರಥಮಿ. ಪ್ರಥಮಿಗೆ ಇಲ್ಲಿ ವಿಶೇಷವಾಗಿ ಮೇಷ ಲಗ್ನದಲ್ಲಿ ಅಥವಾ ವೃಷಭ ಲಗ್ನದಲ್ಲಿ ಯಾವ ಕೆಲಸ ಮಾಡಿದ್ರೂ ನಿಮಗೆ ತುಂಬ ಶುಭವಾಗುತ್ತೆ. ಕುಜಶಾಂತಿ ಮಾಡ್ಕೊಬೇಕು. ಸೊ ವೃಷಭ ಲಗ್ನ ಅಂದರೆ 10:30ರಿಂದ 12:30. ಬುಧವಾರನೂ ವೃಷಭ ಲಗ್ನದಲ್ಲಿ ಮಾಡ್ಕೊಬೋದು. ತೃತೀಯ ದೇವಿ ಪೂಜೆ ಮಾಡ್ತೀವಿ. ಚೌತಿ ಗಣಪತಿ ಪೂಜೆ ಮಾಡ್ಕೊಳ್ಳಿ. ಗುರುವಾರ, ಶುಕ್ರವಾರ ಪಂಚಮಿ ಇದೆ. ಜಯಲಲಿತಾ ಅವರು ಹುಟ್ಟಿದ್ದು ಮೇಲ್ಕೋಟೆಯಲ್ಲಿ ಹುಟ್ಟಿ ತಮಿಳ್ನಾಡಿಗೆ ಹೋಗಬೇಕು, ಮುಖ್ಯಮಂತ್ರಿನೂ ಆಗಬೇಕು, ಫಿಲಮ್ ವರ್ಲ್ಡಲ್ಲಿ ಹೆಸರು ಮಾಡೋ, ಇವೆಲ್ಲ ಯೋಗ 24 ತಾರೀಕು ಫೆಬ್ರವರಿ ತುಂಬ ಶುಭವಾಗಿದೆ. ವೃಷಭ ಲಗ್ನ 10:30ರಿಂದ 12:30. ಆಮೇಲೆ ಜಾರ್ಜ್ ಹ್ಯಾರಿಸನ್ ಬರ್ತ್ಡೇ, ಭಾಳ ದುಡ್ಡು ಅಂತ ಹೇಳಿದ್ರೆ ಇಸ್ಕಾನ್ ಅದಕ್ಕೆ ಭಾಳ ಸಹಾಯ ಮಾಡಿ, ಅಂದರೆ ಶ್ರೀಕೃಷ್ಣನ ಭಕ್ತಿ ಉಂಟಾಗಿದೆ. ಅಮೆರಿಕಾಲ್ಲಿ ಹುಟ್ಟಿ ಜಾರ್ಜ್ ಹ್ಯಾರಿಸನ್ ಅಷ್ಟು ದೇವಸ್ಥಾನ ದೇವ್ರಿಗೂ ಸೇವೆ ಮಾಡಿದ್ದಾರೆ. 25ನೇ ತಾರೀಕು ಫೆಬ್ರವರಿ ಹಿಪ್ಪಿ ಮೂಮೆಂಟ್ ನಡೀತಾ ಇತ್ತು. ಆಗ ದೇವಾನಂದ್ ಅವರು ಹರೇ ರಾಮ ಹರೇ ಕೃಷ್ಣ ಸಿನಿಮಾ ಮಾಡಿದ್ರು. ಹರೇ ರಾಮ ಹರೇ ಕೃಷ್ಣ ಜಪವನ್ನು ಸೇರಿಸಿ ಭಕ್ತಿ ವೇದಾಂತ ಸ್ವಾಮಿ ಭಕ್ತಿಯಾಗ ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಇಷ್ಟು ಮಾಡ್ಕೊಳ್ಳಿ. ಶನಿವಾರ ತುಂಬ ವೃಷಭ ಲಗ್ನ, ದೇವರು ಹನುಮಾನ್ ಚಾಲೀಸ ಓದ್ಕೊಳ್ಳಿ, ಶನಿ ಮಹಾತ್ಮನ ಶಾಂತನಾಗ್ತಾನೆ. ಬರೋ ಭಾನುವಾರ ಸಪ್ತಮಿ ಅಂತ ಹೇಳಿದರೆ ಬಹಳ ಶುಭವಾಗುತ್ತೆ ವೃಷಭ ಲಗ್ನ. ಆಮೇಲೆ ಶ್ರೀಮಾನ್ ಯಡಿಯೂರಪ್ಪನವ್ರು ಹುಟ್ಟಿದ್ದು 27ನೇ ತಾರೀಕು ಫೆಬ್ರವರಿ. ಶ್ರೀಮಾನ್ ಯಡಿಯೂರಪ್ಪನಂದರೆ very good leader for BJP ಅಂತಾರೆ. ಈ ಕರ್ನಾಟಕದಲ್ಲಿ ಲೀಡರ್ ಇಲ್ಲದೇ ಇದ್ದರೆ ಅವ್ರು ಮುಖ್ಯಮಂತ್ರಿ ಆಗಲ್ಲ. ಕುಮಾರಸ್ವಾಮಿ ಆಗಲಿ, ಸಿದ್ದರಾಮಯ್ಯ ಅವರಿಗೆ, ಇವರೆಲ್ಲ ಮುಖ್ಯಮಂತ್ರಿಗಳಾಗಿ ನೋಡಿಬಿಟ್ಟಿದ್ದಾರೆ, ಅನುಭವ ಇದೆ ರಾಜ್ಯ ನಡೆಸಿ. ಆದರೆ ದೇಶಕ್ಕೆ ಒಳ್ಳೆಯದಾಗಲಿ ಅಂತ ನಾವು ಪ್ರಾರ್ಥನೆ ಮಾಡಬೇಕು. ಇಷ್ಟು ಹೇಳ್ತಾ ಈ ಕಾರ್ಯಕ್ರಮ ಮುಕ್ತಾಯ ಮಾಡೋಣ. ನಿಮಗೆಲ್ಲ ಶುಭವಾಗಲಿ. ನಮಸ್ಕಾರ.